ಇವತ್ತಿನ ದಿವಸ ನಾವು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ ಹೊಸದಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಇದು ಪ್ಯಾನಿಕ್ ಬಟನ್ ಮತ್ತೆ ಜಿ ಪಿ ಎಸ್ ಅನ್ನು ಹೇಳಿ ಕಮರ್ಷಿಯಲ್ ವೆಹಿಕಲ್ ಎಲ್ಲೋ ಬರ್ಡ್ ಟ್ಯಾಕ್ಸಿ ಚಾಲಕರ ಮಾಲೀಕರಿಗೂ ಮತ್ತು ಚಾಲಕರಿಗೂ ಬಂದಿರತಕ್ಕಂಥ ಹೊಸ ರೂಲ್ಸ್ ಅನ್ನು ನಾವು ರದ್ದುಗೊಳಿಸಬೇಕೆಂಬುದಾಗಿ ಪ್ರತಿಭಟನೆ ಮಾಡಿದ್ದೇವೆ ಯಾಕಂತಂದ್ರೆ ನಾವು ಆಲ್ರೆಡಿ ಈ ಎಲ್ಲೋ ಬಾರ್ಡ್ ಚಾಲಕರು ಮಾಲೀಕರುಗಳು ನಾವೆಲ್ಲ ಕೋವಿಡ್ ಅಲ್ಲೇ ನಮಗೆ ಆಲ್ರೆಡಿ ತುಂಬಾ ತ್ರಾಸಾಗಿದೆ ಅದಾದ ನಂತರ ಮತ್ತೆ ಶಕ್ತಿ ಯೋಜನೆ ಬಂತು ಆ ಶಕ್ತಿ ಯೋಜನೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು ಟ್ಯಾಕ್ಸ್ ಅಮೌಂಟ್ ಜಾಸ್ತಿ ಮಾಡಿದ್ರು ಮತ್ತೆ ಎನ್ ಸಿ ಇನ್ಸೂರೆನ್ಸ್ ಅಮೌಂಟ್ ಅಂತ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ ಯಾಕಂದ್ರೆ ನಿಮಗೆ ಗೊತ್ತಿದೆ ವೈಟ್ ಬೋರ್ಡ್ಗೂ ಎಲ್ಲ ಬೋರ್ಡ್ಗೂ ಇನ್ಸುರೆನ್ಸ್ ಜಾಸ್ತಿ ಇರುತ್ತೆ ಅದು ಕಟ್ಕೊಂಡು ನಮ್ ಜೀವನ ಮಾಡ್ಕೊಂಡು ಹೋಗೋದೆ ಬಹಳ ಕಷ್ಟ ಆಗಿದೆ ಆ ಕಾರಣದಿಂದ ನಾವು ಇಂಥ ಇಂತ ಸಮಯದಲ್ಲಿ ಹೊಸ ನೀವು ಹೊಸ ರೂಲ್ಸ್ ಅನ್ನು ಜಾರಿಗೆ ತಂದಿರೋದನ್ನ ಯಾವುದೇ ಕಾರಣಕ್ಕೂ ತಪ್ಪಂತ ಹೇಳ್ತಾ ಸರ್ಕಾರಕ್ಕೆ ಒಳ್ಳೇದೇ ಇದೆ ಇದು ನಮಗೆ ಉಪಯೋಗ ಇದೆ ಆದರೆ ಇಂಥ ಸಂದರ್ಭದಲ್ಲಿ ಈ ಯೋಜನೆಗಳನ್ನು ತರುವುದು ತಪ್ಪು ಅಂತ ನಮ್ಗೆ ಅನಿಸ್ತಾ ಇದೆ ಸರ್ ದಯಮಾಡಿ ಯಾಕಂತಂದ್ರೆ ಈಗ ನಾವು ಎಲ್ಲಾ ಬಿಸ್ನೆಸ್ಗ ಕುಸಿತ ಹೋಗಿದ್ದೇವೆ ನಮ್ಮ ಕುಟುಂಬಗಳನ್ನ ನಡ್ಸ್ಕೊಂಡು ಹೋಗುವ ಮತ್ತೆ ಇ ಎಮ್ ಐ ಗಳನ್ನು ಕಟ್ಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ ನಮಗೆ ಇದು ನಿಜವಾಗ್ಲೂ ಸತ್ಯ ಆಯ್ತಾ ಇದೆ ಸರ್ಕಾರಕ್ಕೆ ಇದು ಅವರಿಗೆ ಅರಿವು ಅವರ ಜ್ಞಾನಕ್ಕೆ ಬಂದಿದೆ ಗೊತ್ತಿಲ್ಲ ನಿಜವಾಗಿ ಎಲ್ಲ ಒಬ್ಬರು ಚಾಲಕರು ಮಾತ್ರ ಕಂಪ್ಲೀಟ್ಲಿ ಎಲ್ಲ ಬಿಸ್ನೆಸ್ ಅಲ್ಲಿ ಸೋತೋಗಿದೇವ ಸರ್ ದಯಮಾಡಿ ನಾವು ಸರ್ಕಾರದಲ್ಲಿ ಮನೆ ಕಳಕಳಿಯ ಮನವಿ ಮಾಡ್ಕೊತೇವೆ ಈ ಸಮಯದಲ್ಲಿ ಈ ಜಿ ಪಿ ಎಸ್ ಪ್ಯಾನಿ ಅನ್ನು ನೀವು ಕಂಪ್ಲೀಟ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತೇವೆ ಸರ್ ನಮ್ಮ ಹೆಸರು ಕಲಬುರಗಿ ಜಿಲ್ಲಾ ಚಾಲಕರ ಸಂಘ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಶೆಟ್ಟಿ ಅಂತಿವೆ ನಮ್ಮ ಸಾಮಾಜಿಕ ಸಂಘ ಕಾರ್ಯಕ್ಷೇತ್ರ ಭಾರತ ಸಂಘ ರಾಷ್ಟ್ರೀಯ ಅಧ್ಯಕ್ಷ ರವಿಕುಮಾರ್ ರೆಡ್ಡಿ ಗುಲ್ಬರ್ಗ ಜಿಲ್ಲೆಯಿಂದ ನಾವು ಎಲ್ಲಾ ಚಾಲಕರು ಹಾಗೂ ಎಲ್ಲ ಸಂಘಟನೆ ಸೇರ್ಕೊಂಡು ಇವತ್ತೇನು ಈ ಪ್ರತಿಭಟನೆ ನಮ್ಕೋತಾ ಇದೀವಿ ಪ್ಯಾನಿಕ್ ಬಟನ್ ಹಾಗೂ ಜಿ ಪಿ ಆರ್ ಎಸ್ಗೋಸ್ಕರ ಈ ಪ್ಯಾನಿಕ್ ಬಟನ್ ಜಿ ಪಿ ಆರ್ ಎಸ್ ಗೋಸ್ಸು ಇದು ನಮಗೇನು ಅವಶ್ಯಕತೆ ಇಲ್ಲ ಆದರೂ ಸರ್ಕಾರ ಮಾಡ್ತಾ ಇದೆ ಆದ್ರೆ ನಮಗೆ ಏನಾಗಿದೆಪ್ಪ ಸಮಸ್ಯೆ ನಮ್ಗೆ ಇಲ್ಲ ಅಂತ ಹೇಳಲ್ಲ ನಾವು ಸಮಸ್ಯೆ ಏನಿದೆ ಕೋವಿಡ್ ನಿಂತ ನಾವು ಸಾಕಷ್ಟು ಕುಸಿದು ಹೋಗಿದ್ದೀವಿ ಕೋವಿಡ್ನಿಂದ ಇಲ್ಲಿವರೆಗೂ ನಮ್ಮ ಒಳಗ ಮಕ್ಕಳಿಗೆ ಸ್ಕೂಲು ವಿದ್ಯಾಭ್ಯಾಸ ಕೂಡ ಇಲ್ಲ ನಮ್ಗೆ ನಾವು ಅಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ ಮತ್ತೆ ಅದು ಆದ ನಂತರ ಎಚ್ ಎಸ್ ಆರ್ ಪಿ ಕೊಟ್ಟರು ಎಚ್ ಎಸ್ ಆರ್ ಪಿ ಆದ ನಂತರ ಉಚಿತ ಬಸ್ ರಾಜ್ಯ ಸರ್ಕಾರ ಏನದಪ್ಪ ಉಚಿತ ಬಸ್ ಮಾಡ್ತು ಅದು ಆದ ನಂತರ ಡೀಸೆಲ್ ಕಾಸ್ಟ್ಲಿ ಮಾಡ್ತು ಮತ್ತು ಇವಾಗ ಪ್ಯಾನಿಕ್ ಬಟನ್ ಆಲ್ರೆಡಿ ಇವಾಗಲೇ ಟೆ ಆಟೋ ಇದರದಲ್ಲಿ ಏನದಪ್ಪ ವೈಕಲ್ದೆಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡಿದ್ದಾರೆ ಸೊ ಪದೇ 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 ಸರ್ಕಾರ ಇದೇ ರೀತಿ ಮಾಡಿದ್ರೆ ಚಾಲಕರು ನಾವು ಏನು ಮಾಡಬೇಕು ಏನು ಸರ್ಕಾರದ ವಿಧಾನಸೌಧ ಎದುರುಗಡೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಕಾ ಅಥವಾ ಏನು ಗಾಡಿ ನಡೆಸೋದನ್ನ ಬಿಟ್ಟು ಮನೆಯಲ್ಲಿ ಕೂತ್ಕೊಳ್ಬೇಕಾ ಅಥವಾ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕಾ ನಾವು ಬಾಡಿಗೆ ರೆಂಟ್ ಮನೆಯಲ್ಲಿ ಇದ್ದಕ್ಕ ನಾವು ಬಾಡಿಗೆ ಮನೆ ಕೊಡಬೇಕಾ ನಾವು ಏನು ಮಾಡ್ಬೇಕು ಏನು ರಸ್ತೆಯಲ್ಲಿ ಬಂದು ಮಲ್ಕೊಳ್ಬೇಕಾ ನಾವು ಚಾಲಕರು ಸರ್ಕಾರ ಏನು ಏನುಗಳನ್ನು ಮುಕ್ತ ಮಾಡ್ಬೇಕಂತೇಳಿ ಯೋಚನೆ ಮಾಡ್ಕೊಂಡು ಕೂತಿದ್ದಾರೆ ಕೇಂದ್ರ ಸರ್ಕಾರ ಒಂದು ಮಾಡುತ್ತೆ ರಾಜ್ಯ ಸರ್ಕಾರ ಒಂದು ಮಾಡುತ್ತೆ ಸೊ ಚಾಲಕರು ಏನು ಮಾಡ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಇದರಲ್ಲಿ ದಯವಿಟ್ಟು ಚಾಲಕರಿಗೋಸ್ಕರ ಸರ್ಕಾರ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಚಾಲಕರಿಗೋಸ್ಕರ ಏನಾದರೂ ಅವರಿಗೆ ನೋವು ಮಾಡುವಂಥ ಕೆಲಸವನ್ನು ಮಾಡಬೇಕು ಹೊರತಾಗಿ ಈ ರೀತಿ ಪದೇ ಪದೇ ತುಳಿಯುವಂಥ ಕೆಲಸವನ್ನು ಮಾಡಬಾರ್ದು ರಾಜ್ಯ ಸರ್ಕಾರಕ್ಕೆ ನಾವು ಮಾಧ್ಯಮದರ ಮುಖಾಂತರ ನೇರವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಈ ಪ್ಯಾನಿಕ್ ಬಟನ್ ಏನದಪ್ಪ ಸದ್ಯದಲ್ಲೇ ಕೈ ಬಿಟ್ಟು ಬಿಡಬೇಕು ಇದಕ್ಕೆ ಪ್ಯಾನಿಕ್ ಬಟನ್ ಜಾರಿ ಮಾಡಬಾರ್ದು ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ ಅಕಸ್ಮಾತ್ ಆಗಿ ಜಾರಿ ಮಾಡದೇ ಆದರೆ ನಾವು ರಾಜ್ಯದಂಥ ಪೂರಾ ಎಲ್ಲ ಕಡೆ ಗಾಡಿಗಳನ್ನು ತಡೆ ಹಿಡಿದು ಹೋರಾಟವನ್ನು ಮಾಡ್ಕೊತೇವೆ ಅಂತ ಹೇಳಿ ಹೇಳ್ತಾರ ಯಾರಿಗಿಂದ ಭೇಟಿನೇ ಆಗಿಲ್ಲ ಅವ್ರು ಯಾರಿಗೇನು ಕೇಸಿದ ಹೇಳಿಕೇಶಿಂದ ಮಾಡಿದಾರ ಯಾರಿಗೂ ಭೇಟಿ ಆಗಿಲ್ಲ ಈಗ ನಮ್ಗ್ ಹೋದ್ರ ಭೇಟಿ ಆಗಕ್ಕೆ ಕೊಡ್ತಾರ ನಮ್ಗ್ ನೇರವಾಗಿ ನಿಮ್ದೆ ಮಿನಿಸ್ತ್ರಿ ಇದ್ರಲ್ಲ ಅವ್ರ ಇಲ್ಲ ಗೆದ್ದಸ್ಕೊಂಡು ತರ್ತೀವಲ್ಲ ಈಗ ಅವರು ಅವರು ಇವಾಗ ನಾವು ಯಾವ ಸರ್ಕಾರಕ್ಕೆ ಮಾಡಿದ್ರು ಅದೇ ಆಗ್ತದಲ್ಲ ಇವಾಗ ಇವ್ರ ಇದಾರೆ ನಾವು ಮಾತಾಡ್ತಾ ಇದ್ದೇವೆ ನಾಳೆ ಬೇರೆದವರು ಬರ್ತಾರೆ ಅವರು ಬರ್ತಾರ ಅವರಿಗೂ ಮಾಡ್ತೇವೆ ಅವರು ಇದೇ ರೀತಿ ಮಾಡ್ತಾರೆ ನಾವು ಯಾರಿಗೆ ಮಾತ್ರ ಓಟ್ ಹಾಕ್ಬೇಕಾಗ್ಬಾರ್ದು ಹಂಗಾದ್ರೆ ನಾವು ಓಟ್ ಹಾಕದೆ ಬಂದ್ ಮಾಡ್ಬೇಕಾಗ್ಯಾವ ಈ ಸರ್ಕಾರ ಬಂದ್ ಮಾಡ್ಬೇಕು ಸರ್ಕಾರ ಬೇಕು ಸರ್ಕಾರ ಬೇಕು ಎಲ್ಲಾ ಚಾಲಕರಿಗೆ ಈ ರೀತಿ ತುಳಿತದಪ್ಪ ಅಂದ್ರೆ ಸರ್ಕಾರ ಯಾಕಬೇಕು ಜಿಲ್ಲಾ ಉಸ್ತುವಾರಿ ಉಸ್ತುವಾರಿ ಸಚಿವರಿಗೂ ಗಮನಕ್ಕೆ ಸೇರಿಸ್ತಾ ಇದೀವಲ್ಲ ಕೊಟ್ಟಿದ್ದೀವಿ ಈಗ ಇದರಲ್ಲಿ ಮನೆ ಮನವಿ ಪತ್ರದಲ್ಲಿ ಕೊಟ್ಟಿದ್ದೇವೆ ನಾವು ಅವರಿಗೂ ಕೊಟ್ಟಿದೀವಿ